ಅಯ್ಯೋ darshan ಅವರು ಅಭಿಮಾನಿಗಳಿಗೆ ಕಾರತ್ಸ್ಬಿಟ್ರಂತೆ ಅಂತ ಮತ್ತು ಅದೊಂದು ಸುದ್ದಿ ಆಗಬೇಕಾ? ನಾನು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇದು ಒಂದು ವಿಚಾರದ ಬಗ್ಗೆ ನಾನು ಯೋಚನೆ ಮಾಡ್ತಾಯಿದ್ದೆ. ಏನಪ್ಪ ಅಂತಂದರೆ, ಯಾರಾದರೂ ಇದ್ರ ಬಗ್ಗೆ ಮಾತಾಡ್ತಾರಾ ಅಂದರೆ, ಯಾರಾದರೂ ದೊಡ್ಡ ನಟ, ಫೇಮಸ್ ನಟ, ಸೂಪರ್ ಸ್ಟಾರ್ ಲೆವೆಲ್ ಇರುವಂಥವ್ರು, ಅಥವಾ ಸೀನಿಯರ್, ತುಂಬ ಹಳೆ ಆ್ಯಕ್ಟ್ರುಗಳು, ಸೀನಿಯರ್ಗಳು ಇದ್ರ ಬಗ್ಗೆ ಮಾತಾಡಿದ್ರೆ ಜನಕ್ಕೊಂದು ಅವೇರ್ನೆಸ್ ಹೋಗುತ್ತಲ್ಲ ಅಂತ ಅನ್ಕೊತಾ ಇದ್ದೆ ನಾನು. ಯಾವುದ್ರ ಬಗ್ಗೆ ಮಾತಾಡ್ತಿದ್ದೆ ಗುರು ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ darshan ಅವರು ಈಗ ರೀಸೆಂಟ್ ಪೋಸ್ಟಲ್ಲಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಪೋಸ್ಟ್ನ ಹಾಕ್ಕೊಂಡಿದ್ದಾರೆ. ನನ್ನ ಅಕ್ಕನ ಮಗ ಚಂದು ಮತ್ತು ನನ್ನ ಮಗ ವಿನೀಶ್ ಇವರ ಕಾಲುಗಳಿಗೆ ಬಿದ್ದು ಅವ್ರುಗಳಿಗೆ ಕ್ಲೋಸ್ ಆಗೋದ್ರಿಂದ ನನಗೆ ಹತ್ರ ಆಗಬಹುದು ನೀವು ಅಂತ ನೀವೇನಾದ್ರು ತಿಳ್ಕೊಂಡಿದ್ರೆ ಅದನ್ನು ಮನಸ್ಸಿಂದ ಕಿತ್ತಾಕಿ, ನನಗಿದೆಲ್ಲ ಇಷ್ಟ ಆಗಲ್ಲ. ಆ್ಯಂಡ್ ಆಲ್ಸೋ ಪಾಪ darshan ಅಕ್ಕನ ಮಗ ಚಂದು ಅವರು ಈಗ ಆ್ಯಂಡ್ ಅಗೈನ್ ಶೂಟಿಂಗ್ ಸ್ಟಾರ್ಟ್ ಆಗಿದೆಯಂತೆ. darshan ಅವರು ಜೈಲಿಂದ ಬಂದ ಮೇಲೆ, ರಿಲೀಸ್ ಆದಮೇಲೆ ಶೂಟಿಂಗ್ ಮತ್ತೆ ಸ್ಟಾರ್ಟ್ ಆಗಿದೆಯಂತೆ ಡೆವಿಲ್ದು. ಅದೊಂದು ಅಪ್ಡೇಟ್ ವೀಡಿಯೋದಲ್ಲಿ ಹೇಳ್ಬಿಡ್ತೀನಿ, ತುಂಬ ಜನಕ್ಕೆ ಗೊತ್ತಿಲ್ಲ ಅಂತಂದರೆ, ತುಂಬ ಜನಕ್ಕೆ ಗೊತ್ತು ಆಲ್ರೆಡಿ. ಆ ಡೆವಿಲ್ ಸಿನಿಮಾದಲ್ಲಿ ಅವರ ಅಕ್ಕನ ಮಗ ಏನು ಚಂದು ಒಂದು ಕ್ಯಾರೆಕ್ಟರ್ ಮಾಡಬೇಕಿತ್ತಂತೆ, ಅದು ಮೇಯ್ನ್ ರೋಲ್. ಅದರಿಂದ ತೆಗೆದಾಕಿದಾರಂತೆ ಈಗ darshan ರವರು ಅದನ್ನು ಬೇಡ ನೀನು ಮಾಡಬೇಡ ಅಂತ ಏನೋ ಅವಾಯ್ಡ್ ಮಾಡಿದಾರಂತೆ ಈಗ. ಎಸ್, because ಏನಂದರೆ ಅವರು ಇನ್ನೊಂದು ಸ್ಟ್ರಾಂಗ್ ಪಾಯಿಂಟ್ ಮೆನ್ಷನ್ ಮಾಡಿರೋದೇನಪ್ಪ ಅಂತಂದರೆ, ನಮ್ಮ ಅಕ್ಕನ ಮಗ ಚಂದು ಏನಂತ ಸಾಧನೆ ಮಾಡಿಲ್ಲ ಇನ್ನೂ, ಯಾಕೆ ಅವ್ನ ಕಾಲಿಗೆ ಬೀಳ್ತೀರಾ, ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಇದೆಲ್ಲ ನನಗೆ ಇಷ್ಟ ಆಗಲ್ಲ, ಈ ಅವ್ರ ಕಾಲಿಗೆ ಬಿದ್ದು ಅವರು ಕ್ಲೋಸ್ ಆಗೋದ್ರಿಂದ ನನಗೆ ಹತ್ರ ಆಗ್ಬೋದು ನೀವು ಅನ್ನೋದು ಏನಾದ್ರು ಮೈಂಡಲ್ಲಿದ್ದರೆ ಅದನ್ನು ತೆಗೆದಾಕಿ ಅಂತ ಹೇಳಿದ್ದಾರೆ. ಇಷ್ಟೇ ವಿಷಯ, ಇಷ್ಟೇ. ನಾನು ಒಂದು ಮಾತು ಹೇಳೋದು, ನೀವು ಎಷ್ಟೇ ದೊಡ್ಡ ಅಭಿಮಾನಿಗಳಾಗಿರಿ, ನೀವು ಏನೇ ಆಗಿರಿ, ನೀವು what ever may be, ಅಥವಾ ನಿಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರೂ ಕೂಡ, ಅಂಟಿಲ್ ಅನ್ಲೆಸ್ ಒಬ್ಬ ಗುರುಗಳು ಅಥವಾ ಪೇರೆಂಟ್ಸ್ ಅಥವಾ ಇನ್ನೇನೋ ಸ್ವಾಮೀಜಿನೋ ಅಥವಾ ಇನ್ನೇನೋ ಮತ್ತೊಂದು ಆಶೀರ್ವಾದ ಪಡ್ಕೋತೀನಿ ಅಂತಂದರೆ ಅದು ಬೇರೆ ಲೆಕ್ಕ. ಅದು ಹೋಗ್ತೀರಾ, ಆ್ಯಕ್ಟ್ರುಗಳನ್ನ ಮೀಟ್ ಮಾಡ್ತೀರಾ, ಕಾಲಿಗೆ ಬೀಳ್ತೀರಾ, ಹೋಗ್ತೀರಾ ಕಾಲಿಗೆ ಬೀಳ್ತೀರಾ, ಹಣ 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 ಅಣ್ಣ ಅಣ್ಣ ಅಂತೀರಾ, ಬಾಸ್ ಅಂತೀರಾ, ಇನ್ನೊಂದು ಮತ್ತೊಂದು ಪ್ರೀತಿ ತೋರಿಸ್ತೀರಾ, ಇದನ್ನೆಲ್ಲ ಯಾರೂ ಬೇಡ ಅನ್ನಲ್ಲ. ಕಾಲಿಗೆ ಬೀಳೋ ಸಂಸ್ಕೃತಿ ಯಾಕೆ? ಸರಿ, ಕಾಲಿಗೆ ಬಿದ್ದರೆ ನಿಮ್ಗೇನು ಸಿಗುತ್ತೆ? ಕಾಲಿಗೆ ಬಿದ್ದರೆ ನಿಮ್ಗೇನಾದ್ರು ಬರುತ್ತಾ? ನೋಡ್ರೋ ನಾನು ಕಾಲಿಗೆ ಬಿದ್ದುಬಿಟ್ಟೆ ಅಂತ ಅದನ್ನು ಸ್ಟೇಟಸ್ಗೆ ಹಾಕತ್ತೀರಾ? ನಾನು ಕೇಳೋದು, ನಿಮ್ಮ ಪೇರೆಂಟ್ಸ್ ಕಾಲಿಗೆ ಬಿದ್ದರೆ ಸೀರಿಯಸ್ಲಿ ಹೇಳ್ತೀನಿ, ದೇವ್ರು ಮೆಚ್ಚುತ್ತಾನೆ, ಅಥವಾ ನಿಮಗೂ ಒಳ್ಳೇದಾಗುತ್ತೆ, ಆಶೀರ್ವಾದ ಮಾಡ್ತಾರೆ. ಆ್ಯಕ್ಟ್ರುಗಳ ಕಾಲಿಗೆ ಬಿದ್ದು ಏನು ಮಾಡ್ತೀರಾ? ಎಷ್ಟೋ ಆ್ಯಕ್ಟ್ರುಗಳು ಕಾಲಿಗೆ ಬೀಳ್ಬಿಡ್ರಪ್ಪ ಅಂತ ಒಂದಷ್ಟು ಜನ ಬ ಹೋಗೋದು, ಫ್ಯಾನ್ಸ್ ಹೋಗೋದು, ಒಂದು ಒಂದು ಹತ್ತು ಜನ ಇಪ್ಪತ್ತು ಜನ ಮನೆ ಹತ್ರ ಹೋಗೋದು, ಮೀಟ್ ಮಾಡಿದಾಗ ಕಾಲಿಗೆ ಬಿದ್ದುಬಿಡೋದು, ಹೋಗ್ತಿರ್ತಾರೆ, ಫೋಟೋ ತೆಗ್ಸ್ಕೊಂತಿರ್ತಾರೆ, ಟರ್ನ್ ಆಗ್ಬಿಟ್ಟು ಹಂಗೆ ಕಾಲಿಗೆ ಬಿದ್ದುಬಿಡ್ತಾರೆ. ನನಗೆ ಯಾಕೆ ಕಾಲಿಗೆ ಬೀಳ್ತಾರೆ ನನಗೆ ಡೌಟು. ಕಾಲಿಗೆ ಬೀಳೋದ್ರಿಂದ ಏನು ಬರುತ್ತೆ? ಆಮೇಲೆ ಇನ್ನೊಂದು ಮೊನ್ನೆ ರೀಸೆಂಟಾಗಿ ನೋಡಿದ್ದು, darshan ರವರು ಅವ್ರ ಮನೆಯಿಂದ I think ಎಲ್ಲೋ ಹೋಗ್ತಿರ್ತಾರೆ, ಅವ್ರು ಕಾರಲ್ಲಿ ಕೂತ್ಕೊಂಡಿರ್ತಾರೆ, ಇನ್ನೇನು ಕಾರ್ಗೆ ಹೋಗಬೇಕು ಅವರು. ಅಷ್ಟರಲ್ಲಿ ಒಂದಷ್ಟು ಜನ ಅಭಿಮಾನಿಗಳು ಬಂದ್ಬಿಟ್ಟು selfie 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 sir, boss boss boss, selfie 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 ಅಂತ ಒಂದಷ್ಟು ಗೋಳಾಡ್ತಾರೆ. ಅವರು ಸೆಲ್ಫಿ ಕೊಡ್ತಾರೆ, ಕೊಟ್ಬಿಟ್ಟು ಕಾರೊಳಗಡೆ ಹೋಗಿ ಕೂತ್ಕೋತಾರೆ. ಕಾರ್ ಒಳಗಡೆ ಕೂತ್ಕೋತಾರೆ, ಅವ್ರು ವಿಂಡೋ ಹಾಕ್ತಿರ್ತಾರೆ, ಆ ವಿಂಡೋನ ಹಾಕಕ್ಕೆ ಬಿಡಲ್ಲ, ಆ ಗ್ಲಾಸ್ ಅಪ್ಪ ಹಾಕ್ತಿರ್ತಲ್ಲ ಅದಕ್ಕೂ ಬಿಡಲ್ಲ, ಅದನ್ನೂ ಹೋಗಿ ಹಿಡ್ಕೊತಾರೆ. Boss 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 boss. ಒಬ್ಬರು, ಅದು ಒಬ್ಬರು ಲೇಡಿ ಫ್ಯಾನ್. ಅವ್ರು ಮಾಡಿದ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಅವ್ರ ಅಭಿಮಾನ, ಅವ್ರ ಪ್ರೀತಿ, ಅದೇನೋ ಹೇಳ್ತಾರಲ್ಲ ಹುಚ್ಚು ಪ್ರೀತಿ ಅಂತ ಒಬ್ಬ ನಟನ ಮೇಲೆ ಇಟ್ಕೊಳ್ಳಿ. ಅದು ಅದು ಇನ್ನೊಂದು, ನಿಮ್ಮ ನಿಮ್ಮ ನೀವು ಇಷ್ಟಪಡೋ ನಟ ಯಾರಿದ್ದಾರೆ ಅವ್ರ ಮೇಲೆ ನೀವು ತೋರಿಸುವಂಥ ಪ್ರೀತಿ ಅವ್ರಿಗೆ ಹರ್ಟ್ ಆಗ್ತಾ ಇದೆ ಅಂತ ಅಂದಾಗ ಇದು ಇನ್ನು ಯಾವ ಪ್ರೀತಿ ಅಂತ ಹೇಳ್ಬೋದು ಅದನ್ನು. ಅವರು ನಮಗೆ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಇದೆಮ್ಮ, ಇನ್ನೂ ಸರೋಗಿಲ್ಲ, ಸ್ವಲ್ಪ ಪ್ಲೀಸ್ ಬಿಡಿ ನಾನು ಹೋಗಬೇಕು ಅಂತ ಕೇಳ್ತಾ ಇದ್ದಾರೆ, ಅದು ಅಲ್ಲೂ ಬಿಡ್ತಾ ಇಲ್ಲ. ಏ ಹೋಗ್ಲಿ ಹಂಗಾದ್ರೆ ಒಬ್ಬ ಒಬ್ಬ ಯಾರಾದರೂ ಒಬ್ಬ ವ್ಯಕ್ತಿ ಫೇಮಸ್ ಆಗೋದು, ದೊಡ್ಡ ಮಟ್ಟಕ್ಕೆ ಬೆಳೆಯೋದು, ಅಭಿಮಾನಿಗಳ ಸಂಪಾದನೆ ಮಾಡ್ಕೊಳ್ಳೋದು, ಇದೆಲ್ಲ ಆದಾಗ ಆ ವ್ಯಕ್ತಿ ಜೀವನ ಹೆಂಗಾಗ್ಬಿಡುತ್ತೆ ಅಂದರೆ ಪರ್ಸ್ನಲ್ ಲೈಫೇ ಇರಲ್ಲ. ಎಲ್ಲೋದ್ರೂ ಫ್ರೀಯಾಗಿ ಹೋಗಿ ಬರೋಕ್ಕಾಗಲ್ಲ, ಮೂಮೆಂಟ್ ಮಾಡೋಕ್ಕಾಗಲ್ಲ, ಆರಾಮಾಗಿ ಸೀಕ್ರೆಟಾಗಿ ಹೋಗಬೇಕು, ಸೀಕ್ರೆಟಾಗಿ ಬರಬೇಕು, ಹಿಂಗಾಗ್ಬಿಡುತ್ತೆ. ನಾನು ಅದು ಅದು ನೋಡ್ತಿದ್ದೀನಿ. ಅದು ಅಲ್ಲದೆ ಕಾರು ಬಲವಂತವಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಡೋರ್ ಹಾಕೊಂಡು ಹೊರಟರು darshan ಅವರು. ಕಾಲು ಕಾಲ ಮೇಲೆ ಕಾರು ಹೋಯ್ತು, ಕಾಲ ಮೇಲೆ ಕಾರು ಹೋಯ್ತು, ಕಾಲ ಮೇಲೆ ಕಾರು ಹೋಯ್ತು ಅಂತ ಬಡ್ಕೊತವ್ರ ಲೇಡಿ. ಯಾಕೆ ಬೇಕು ನಿಮಗೆ? ನಿಮ್ಮ ಅಪ್ಪ ಅಮ್ಮ ಒದ್ದಾಡ್ತಾರೆ, ನೀವು ಆ ಥರ ಕಾಲು ಕೈ ಏಟ್ ಮಾಡ್ಕೊಂಡ್ರೆ ಇನ್ನೇನೋ ಆಯಿತು ಅಂತಂದಾಗ ಒದ್ದಾಡ್ತಾರೆ, ಪೇರೆಂಟ್ಸ್ ಒದ್ದಾಡ್ತಾರೆ. ಯಾಕೆ ಅಷ್ಟೊಂದು ಹಿಂಸೆ ಪಟ್ಕೊಂಡು ಕಾಲು ಕೈ ಮುರಿಸ್ಕೊಂಡು ಇನ್ನೇನೋ ಆಗಿ ಮತ್ತಿನ್ನೇನೋ ಆಗೋಗ್ಬಿಡೋದು, ಇದೆಲ್ಲ ಯಾಕೆ ಬೇಕು? ಮತ್ತೆ darshan ಅವ್ರು ಇನ್ನೇನೋ ಮಾಡಿಬಿಟ್ರು, ಅಯ್ಯೋ darshan ಅವರು ಅಭಿಮಾನಿಗಳಿಗೆ ಕಾರ್ ಹತ್ಸ್ಬಿಟ್ರಂತೆ ಅಂತ ಮತ್ತೆ ಅದೊಂದು ಸುದ್ದಿ ಆಗಬೇಕಾ? ನನಗೆ ನೀವೇ ನೀವೇ ಮಾಡ್ತಿರೋದು, ನೀವೇ ಹಾಳು ಮಾಡ್ತಿರೋದು ಇದನ್ನೆಲ್ಲ. ಅವ್ರು ಸುಮ್ಮನೆ ಇರ್ತಾರೆ, ನಿಮ್ಮಿಂದನೇ ಈ ಥರ ಎಲ್ಲ ಆಗ್ತಿರೋದು. ಕೆಲವು ಅಭಿಮಾನಿಗಳು ಅಭಿಮಾನ ಇಟ್ಕೊಳ್ಳಿ, ದುರಭಿಮಾನ ಅಂಧಾಭಿಮಾನ ಬೇಡ. It is very dangerous. ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲ್ತ್ಕೋತಾರೆ, ಅಯ್ಯೋ ನಾನು ಹಿಂಗಿರಬೇಕು, ಅಯ್ಯೋ ಬಾಸ್ ಅನ್ಬೇಕು, ಬಾಸ್ ಅನ್ಬೇಕು, ಸೆಲ್ಫಿ ತೊಗೋಬೇಕು, ಅದು ಇದು ಅಂತ. ಯಾಕೆ ಅಭಿಮಾನಿಯ ಕಾಲಿನ ಮೇಲೆ ಕಾರು ಹತ್ತಿಸಿದ darshan ಅಂತ ನ್ಯೂಸ್ ಬರಬೇಕಾ? ಬೇಡ ತಾನೆ. ಇನ್ನೇನೋ ಅಭಿಮಾನಿಗಳಿಗೆ ಇನ್ನೇನೋ ಹರ್ಟ್ ಮಾಡಿದ darshan, ದಾಸ darshan, ಚಾಲೆಂಜರ್ darshan, ಇನ್ನೇನಾದರೂ ಇದೇ ಥರದ್ದು ಇನ್ನೊಂದು ನ್ಯೂಸ್ ಬಂದು ಇನ್ನೊಂದು ವೈರಲ್ ಆಗಿ ಇನ್ನೊಂದೇನೋ ಆಗಿ ಇನ್ನೊಂದು ಮತ್ತೊಂದು ಸಮಸ್ಯೆ ಆಗಿ ಅತ್ಲಾಗೋ ನೆಮ್ಮದಿ ಇಲ್ಲ, ಇತ್ಲಾಗೋ ನೆಮ್ಮದಿ ಇಲ್ಲ, ಇನ್ನೇನು ಮಾಡ್ತಾರೆ ಅವ್ರು ತಾನೇ ಪಾಪ. ಬರ್ತಾರೆ, ನಿಲ್ಸ್ಕೊತಾರೆ, ಒಂದು ಎರಡು ನಿಮಿಷ ಕೂಡ ಸೆಲ್ಫಿ ಕೊಡ್ತಾರೆ, ಓಡ್ತಿರ್ತಾರೆ ಗಾಡಿ ಎತ್ತಿ. ಅವ್ರಿಗೂ ಅನಿವಾರ್ಯತೆ ಕೊಡಲೇಬೇಕು, ಕೊಡ್ತಾರೆ, ಹೋಗ್ತಿರ್ತಾರೆ. ಅದು ಕೆಲವ್ರು ಏನು ಮಾಡ್ತಾರೆ, ಗಾಡಿ ತಗೊಂಡು ಫಾಲೋ ಗುರು, ನಾನು ಹೇಳ್ತಿರೋದೇನು ಗೊತ್ತಾ, ಇದೆಲ್ಲ ಅವ್ರಿಗೆ ಡಿಸ್ಟರ್ಬ್ ಮಾಡುತ್ತೆ, ಹರ್ಟ್ ಮಾಡುತ್ತೋ ಇಲ್ವೋ ಗೊತ್ತಿಲ್ಲ, ಡಿಸ್ಟರ್ಬ್ ಅಂತೂ ಮಾಡುತ್ತೆ. ಅವ್ರ ಕೆಲಸ ಏನಿದೆ ಅದಕ್ಕೆ ಹೋಗ್ತಿರ್ತಾರೆ. ಮೇ ಬಿ ಒಂದು ಶೂಟಿಂಗ್ ಹೋಗ್ತಿರ್ಬೋದು, ಡಬ್ಬಿಂಗ್ ಹೋಗ್ತಿರ್ಬೋದು, ಇನ್ನೇನೋ ಒಂದು ಹೊಸ ಸಿನಿಮಾ ಅಗ್ರಿಮೆಂಟ್ ಸೈನ್ ಆಗಕ್ಕೆ ಹೋಗ್ತಿರ್ಬೋದು, ಯಾವುದೋ ಡೈರೆಕ್ಟ್ರು ಕತೆ ಹೇಳಕ್ಕೆ ಕರೆದಿರ್ತಾರೆ, ಅಥವಾ ಇನ್ನೇನೋ ಯಾರೋ ಮೀಟ್ ಮಾಡೋಕ್ಕೆ ಹೋಗ್ತಿರ್ತಾರೆ, ಪ್ರೊಡ್ಯೂಸರ್ ಹತ್ರ ಮೀಟಿಂಗ್ ಇರುತ್ತೆ, ಇನ್ನೇನೋ ಇರುತ್ತೆ, ಮತ್ತು ಇನ್ನೊಂದು ಅನಾಥಾಶ್ರಮಕ್ಕೋ ಇನ್ನೊಂದು ಮತ್ತೊಂದಕ್ಕೋ ಹೆಲ್ಪ್ ಮಾಡೋಕ್ಕೆ ಹೋಗ್ತಿರ್ಬೋದು. ಯಾವುದಾದ್ರೂ ಒಂದು ಕೆಲಸಕ್ಕೆ ನೀವೇ ಅಡ್ಡ ಹೋದರೆ ಆ ಮನುಷ್ಯ ಬದುಕು ನೀಟಾಗಿ ನೆಮ್ಮದಿಯಾಗಿ ಇರೋದಾದ್ರೂ ಹೆಂಗೂರು ಬದುಕಿ, ನಂಗೆ ಅರ್ಥ ಆಗ್ತಾಯಿಲ್ಲ. ಈಗ ನೋಡಿ, ಆ ಚಂದು darshan ಅವರ ಅಕ್ಕನ ಮಗ, ಅವನ ಲೈಫ್ನು ಹಾಳು ಮಾಡಿದ್ರ ನೀವೀಗ? ಅವನ ಕಾಲು ಯಾಕಪ್ಪ ಬೀಳ್ತೀರಾ? ಏನಕ್ಕೆ? ನನಗೆ ಇನ್ನು ಸೀನಿಯರ್ ಆ್ಯಕ್ಟರ್ಗಳು ತುಂಬ ಏಜ್ ಆಗಿರುತ್ತೆ. ಎಕ್ಸಾಂಪಲ್ ಅನಂತ್ ನಾಗ್ ಸರು, ಶಿವಣ್ಣ ಅವರು, ಅವರೆಲ್ಲ ಮೋಸ್ಟ್ ಸೀನಿಯರ್ ಮೋಸ್ಟ್, ರವಿಚಂದ್ರನ್ ಅವರು, ಒಂದಷ್ಟು ಜನ ಒಂದು ಯಾವ ಒಂದು ಅರವತ್ತು ಅರವತ್ತೈದು ಸಾವಿರ ವರ್ಷ ವಯಸ್ಸಾಗಿರೋರು ಅಂತಂದರೆ ಹಿರಿಯರ ಆಶೀರ್ವಾದ ಅಂತ ಅಂತ ಏನೋ ಕನ್ಸಿಡರ್ ಮಾಡ್ಬೋದು. ಚಂದು ಏನು ಇನ್ನೂ ಚಿಕ್ಕ ಹುಡುಗ, ಇನ್ನೂ twenty five twenty six maybe twenty seven within thirty years, ಏನಕ್ಕೆ ಕಾಲಕ್ಕೆ ಬೀಳ್ತೀರಾ ಹಿಂಗೆ ಮಾಡೋದು? ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು ನಾನು. darshan ಅವರು ಇರೋ ಬರೋರು ಎಲ್ಲರೂ ಮುಂಚೆ ಯಾರ್ಯಾರನ್ನ ಫಾಲೋ ಮಾಡ್ತಾಯಿದ್ರು ಎಲ್ಲರನ್ನೂ ಅನ್ಫಾಲೋ ಮಾಡಾಕಿದ್ದಾರೆ. ಆ ಅಪ್ಪನಿಗೆ ಎಷ್ಟು ತಲೆ ಕೆಟ್ಟಿರಬೇಕು, ಎಷ್ಟು ನೆಮ್ಮದಿ ಕಳ್ಕೊಂಡಿರ್ಬೇಕು ಅವರು ಈ ಥರ ಮಾಡ್ತಾರೆ ಅಂತಂದರೆ ಸ್ವಲ್ಪ ಯೋಚನೆ ಮಾಡಿ. ಸೊ ಫ್ರಸ್ಟ್ರೇಟ್ ಮಾಡ್ಸೋಕೆ ಹೋಗಬೇಡಿ ಅವ್ರಿಗೆ. ಆಲ್ರೆಡಿ ಇವಾಗ ತಾನೇ ಅವರು ರಿಲೀಸ್ ಆಗಿ ಹೆಚ್ಚು ಕಡಿಮೆ ಇನ್ನೊಂದು ಅದಿನ್ನೂ ತಲೆಯಲ್ಲಿರುತ್ತೆ ಅದು ಇನ್ನೂ. ಅದು ಯಾಕೆ ಅಂತಂದರೆ ಅಷ್ಟೊಂದು ದೊಡ್ಡ ವಿಷಯ ಆಗಿತ್ತು, ಸಿಕ್ಕಾಪಟ್ಟೆ ದೊಡ್ಡ ಕೇಸ್ ಅದು, ಅದರಲ್ಲಿ ತಗ್ಲಾಕೊಂಡು ಒದ್ದಡಿ ಅವ್ರು ಮಾಡಿದಾರೋ ಮಾಡಿಲ್ಲ ಅನ್ನೋದು ಇನ್ನೂ ತೀರ್ಮಾನ ಆಗಿಲ್ಲ, ಅದು ಬೇರೆ ವಿಷಯ. ಇನ್ನೂ ಕೋರ್ಟ್ಗೆ ಹೋಗ್ತೀನಿ, ರೀಸೆಂಟಾಗಿ ಮೊನ್ನೆ ಕೂಡ ಅವ್ರು ಕೋರ್ಟ್ಗೆ ಹೋಗಿದ್ರು, ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರು ಏನಾದ್ರು ಮಾಡ್ಕೊಳ್ಳಿ. ಬಟ್ ಒಂದು ಆ ಫ್ರಸ್ಟ್ರೇಷನ್ ಇನ್ನೂ ಇರುತ್ತೆ, ಅದ್ರ ಮಧ್ಯೆ ಹೋಗಿ ತಗ್ಲಾಕೊಂಬೇಡಿ. ಅಲ್ಲೆಲ್ಲೋ ಹೋಗ್ಬಿಟ್ಟು ಯಾರೋ ಒಬ್ಬ ಅಭಿಮಾನಿಗಳಿಗೆ ತಳ್ಳಿಬಿಡೋ darshan, ಏ ಹೋಗೋ ಕೆಲಸ ಆಯ್ತು ನನಗೆಲ್ಲ, ಈಗ ತುಂಬ ಅರ್ಜೆಂಟು, ಅವ್ರ ಫ್ರಸ್ಟ್ರೇಷನಲ್ಲಿ ಏನೋ ತಳ್ಳಿಬಿಡೋದು, ಕೈ ಕೈ ಹಿಂಗೊಂಚೂರು ಟಚ್ ಗಿಚ್ಚಾಗಿ ಹಿಂಗೆ ಅನ್ಬಿಡೋದು ಹಿಂಗೆ ಅನ್ಬಿಡೋದು, ಹಿಂಗೆ ಆಗ್ಬಿಟ್ಟು ಓ ಅಭಿಮಾನಿಯ ಮೇಲೆ ಕೈ ಎತ್ತಿದ darshan ಬೇಕಾ? ನಿಮ್ಮದೇ ನಟ, ನಿಮ್ಮದೇ ಫೇವ್ರೆಟ್ ನಟ, ನಿಮ್ಮ ಬಾಸ್, ಇನ್ನೇನೋ ಆಗೋದು ಬೇಕಾ ಅವ್ರಿಗೆ? ನಾನು ಯಾಕೆ ಹಿಂಗೆ ಆಡ್ತಾರೆ ಜನ? ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೂ ನೀವು ಹೋಗಿ ಕಾಲಿಗೆ ಬೀಳೋಷ್ಟು ಪ್ರಪಂಚದಲ್ಲಿ ಯಾರೂ ದೊಡ್ಡವರಿಲ್ಲ, ನಿಮ್ಮ ಪೇರೆಂಟ್ಸ್ ಬಿಟ್ಟರೆ, not even god. Parents ಮುಂದೆಗಡೆ ದೇವರು ಕೂಡ ದೊಡ್ಡವನಲ್ಲ, ಅರ್ಥ ಮಾಡ್ಕೊಳ್ರಿ. ಯಾವತ್ತೂ ಯಾರ್ದೋ ಒಬ್ರು ನಟನಿಗೋ ಇನ್ಯಾವುದೋ ಕಾಲಿಗೆ ಬೀಳಕ್ಕೆ ಹೋಗ್ಬಿಡಿ. ಸ್ವಾಮೀಜಿನ ಭಕ್ತಿನ ಬೀಳಿ, ಅದು ಬೇರೆ ವಿಷಯ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಒಂದು ಮಾತಿದೆ. ಇನ್ನು ಗುರುಗಳು ಗುರುಗಳ ಸ್ಥಾನದಲ್ಲಿದ್ದಾರೆ, ಸ್ವಾಮೀಜಿಗಳು ಪೂಜೆ ಮಾಡ್ತಾರೆ, ಇಂಥವ್ರ ಕಾಲಿಗೆ ಬೀಳೋದ್ರಲ್ಲಿ ಏನೂ ತಪ್ಪಿಲ್ಲ, ಅದು ಅವ್ರಿಷ್ಟ. ನಟರ ಕಾಲಿಗೆ ಯಾಕೆ ಬೀಳ್ತೀರ ಹೋಗಿ ಅಂತ ನನ್ನ ಒಂದು ಪ್ರಶ್ನೆ ಅಷ್ಟೇ. ಇದ್ರ ಮೇಲೆ ನಿಮ್ಮ ಪ್ಲೀಸ್ ಕಮೆಂಟ್ನ ತಿಳಿಸಿ. ಆ್ಯಂಡ್ ಅವರು darshan ಸರ್ ಹಾಕಿರೋ ಒಂದು ಪೋಸ್ಟ್ ಇದೆಯಲ್ಲ, ಅದನ್ನು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕಿರ್ತೀನಿ, ಒಂದು ಸರಿ ಹೋಗಿ ನೋಡ್ಬಿಡಿ ಆಯಿತಾ. ಅದು ಏನು ಹಾಕಿದ್ದಾರೆ, ಏನು ಹೇಳಿದ್ದಾರೆ ಅಂತ ಒಂದು ಸರಿ ಇನ್ನೂ ಕ್ಲಿಯರಾಗಿ ಒಂದು ಸರಿ ನೋಡ್ಕೊಂಬಿಡಿ. ಯಾರ ಕಾಲಿಗೂ ಬೀಳಕ್ಕೆ ಹೋಗ್ಬೇಡ ಗುರು, ಯಾರು ಬೀಳಕ್ಕೆ ಹೋಗ್ಬೇಡ್ರಿ ಆಯಿತಾ. ನಿಮ್ಮ ಹಾನೆಸ್ಟ್ ಒಪಿನಿಯನ್ ಕಮೆಂಟ್ ಮಾಡಿ. ಕಮೆಂಟಲ್ಲಿ ಬಂದ್ಬಿಟ್ಟು ಜೈ ಡಿ ಬಾಸ್ ಅಂದ್ಕೊಂಡು ಏನೋ ಪೊಳೆ ಮಗನೇ ಸ್ಪೊಳೆ ಮಗನೇ ಅನ್ನೋ ಬೇಡ ಅವೆಲ್ಲ. I think ಇದೆಲ್ಲ ಚೆನ್ನಾಗಿರಲ್ಲ, ಅದೆಲ್ಲ ನೋಡ್ಬಿಟ್ಟಿದ್ದೀವಿ, ಇರಲಿ. ಹಂಗೆ ಬರೆಯೋರ್ಗೆ ಏನೂ ಮಾಡೋಕ್ಕಾಗಲ್ಲ ಕಮೆಂಟ್ನ, ಅವ್ರವ್ರ ಇಷ್ಟ, ಅವ್ರವ್ರ ಕೈ ಯಾವ ಮಟ್ಟಕ್ಕೆ ಕೊಳ್ತೋಗಿರುತ್ತೋ ಅಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ, ಅದಂತೂ ನಿಜ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.